ಈ ಹಿಂದೆ ಸೀರಿಯಲ್ ಮಾಡಿದಾಗಲೂ ಕೂಡ ಈಗಲೂ ಕೂಡ ಒಂದು ಸೀರಿಯಲ್ ಅಂತಂದರೆ ಒಂದು ಬ್ರ್ಯಾಂಡ್ ಥರ ಏನು ಜನರಿಗೆ ಕಾಣೋ ಹಾಗೆ ಮಾಡ್ತೀರಿ, ಏನು ಸೀಕ್ರೆಟ್ ಅಂತ?
ಬೀಯಿಂಗ್ ಒರಿಜಿನಲ್, ಬೀಯಿಂಗ್ ರಿಯಲ್ <laughs> ಅಷ್ಟೇ. ತುಂಬ ಜಾಸ್ತಿ ಏನು ಮಾಡೋಕ್ಕೆ ಹೋಗಲ್ಲ. I just listen to what I feel or what my heart says. Genuine ಆಗಿರ್ಬೇಕಷ್ಟೇ. ಅದೊಂದು ತಿಳ್ಕೊಬಿಟ್ಟಿದ್ದೀನಿ ಈ ಲೈಫಲ್ಲಿ. ಜಾಸ್ತಿ ಡವ್ ಆಡ್ದಷ್ಟು ಜನ ಹೊಡಿತಾರೆ. ರಿಯಲ್ ಆಗಿರಬೇಕು, ಜನಕ್ಕೆ ಇಷ್ಟ ಆಗುತ್ತೆ ಅದು.
ಓಕೆ, ಕರ್ಣ ಪಾತ್ರದ ಬಗ್ಗೆ Kiran Raj ಏನು ಹೇಳ್ತಾರೆ? ಹೊರಗಡೆ ನಿಂತು ನೋಡಿದಾಗ ನಿಮಗೆ ಏನು ಅನ್ಸುತ್ತೆ ಅಂತ?
ನನ್ನ ಅದೇ ಹೇಳುವ, ಇಮೋಷ್ನಲಿ ಕನೆಕ್ಟ್ ಆಗುತ್ತೆ. ಒಬ್ಬ ವುಮೆನ್ ಓರಿಯೆಂಟೆಡ್, ನಾವು ಇಷ್ಟು ದಿನ ವುಮೆನ್ಸ್ನ ಏನು ಟಾರ್ಗೆಟ್ ಮಾಡ್ತಿದ್ವಿ, this is something which will target men, which will target women, which will target everyone. ಎಲ್ಲ ಏಜ್ ಗ್ರೂಪ್ಗೂ ಈ ಒಂದು ಕ್ಯಾರೆಕ್ಟರ್ ನನ್ನ ಪ್ರಕಾರ ಐಡಲ್ ಆಗ್ಬೋದು. ಸೊ ಮಕ್ಕಳು ಈ ಒಂದು ಶೋ ನೋಡಿದಾಗ, ಈ ಒಂದು ಕ್ಯಾರೆಕ್ಟರ್ ನೋಡಿದಾಗ, parents would like their children to be like Karna. ಹೆಂಡತಿಗೆ ನನಗೆ ಈ ಥರ ಗಂಡ, ಒಬ್ಬ ಹೆಂಗಸ್ಗೆ ನನಗೆ ಈ ಥರ ಗಂಡ ಸಿಗಲಿ ಅಂತ ಇಷ್ಟ ಆಗುತ್ತೆ, ಈ ಥರ ಮಗ ಸಿಗಲಿ ಅನ್ನೋದು ಒಂದು ಬರುತ್ತೆ, ಈ ಥರ ಅಣ್ಣ ಇರಲಿ ಅಂತ ಬರುತ್ತೆ. ಓಕೆ, ನಮ್ಮ ಸೊಸೈಟಿಲಿ ಈ ಥರದ ಕ್ಯಾರೆಕ್ಟರ್ಸ್ ಜಾಸ್ತಿ ಇರಬೇಕು ಅನ್ನೋದು ಒಂದು ಫೀಲ್ ಏನು ಕೊಡುತ್ತಲ್ಲ, that's the plus point for Karna ಅಂತ ನಂಗೆ ಅನ್ಸುತ್ತೆ.